ವೀಕ್ಷಕರೇ ನಮಸ್ಕಾರ, Class Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ದಿನಗಳನ್ನ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ನಮ್ಮೆಲ್ಲ ಕ್ಯಾಲೆಂಡ್ರಲ್ಲಿ ಭಾನುವಾರನೇ ಮೊದಲು ಏನಕ್ಕೆ ಬರುತ್ತೆ, ಅದಾದ್ಮೇಲೆ ಸೋಮವಾರನೇ ಏನಕ್ಕೆ ಬಂತು, ಅದಾದ್ಮೇಲೆ ಮಂಗಳವಾರನೇ ಏನಕ್ಕೆ ಬಂತು ಅಂತ ಎಲ್ಲ ತಿಳ್ಕೊಳ್ಳೋ ಆಸಕ್ತಿ ನಿಮ್ಮಲ್ಲಿದೆಯಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಾರಗಳಿಗೂ ಹಾಗೂ ನಮ್ಮ ಆಕಾಶದಲ್ಲಿ ಕಾಣಿಸೋ ಒಂದೊಂದು ಗ್ರಹಗಳಿಗೂ ಏನಾದರೂ ಸಂಬಂಧ ಇದೆಯಾ? ಹೌದು ವೀಕ್ಷಕರೇ, ಒಂದೊಂದು ಗ್ರಹದ ಹೆಸರಲ್ಲೂ ಒಂದೊಂದು ವಾರ ಅಂತ ಸೃಷ್ಟಿ ಮಾಡಿದ್ದಾರೆ. ವೀಕ್ಷಕರೇ, ನಮ್ಮ ಪೂರ್ವಜರು ಅಂದ್ರೆ ಋಷಿ ಮುನಿಗಳು ಭೂಮಿಗೆ ಹತ್ತಿರವಾಗಿರುವ ಗ್ರಹಗಳನ್ನ ಇಟ್ಕೊಂಡು ದಿನಗಳನ್ನ ಸೃಷ್ಟಿ ಮಾಡಿದ್ದಾರೆ. ಭೂಮಿ ಸೂರ್ಯನ ಸುತ್ತ ಸುತ್ತೋದಕ್ಕೆ ಮುನ್ನೂರ ಅರವತ್ತೈದು ದಿನ ತಗೊಳುತ್ತೆ ಅಂತ ನಮ್ಮ ವಿಜ್ಞಾನಿಗಳು ಹೇಳಿದ್ದಾರೆ. ಸೊ ಅದೇ ರೀತಿ ಎಲ್ಲ ಗ್ರಹಗಳನ್ನು ತನ್ನ ಗುರುತ್ವಾಕರ್ಷಣ ಬಲದಿಂದ ಹಿಡಿದಿಟ್ಕೊಂಡಿರೋ ಸೂರ್ಯನಿಗೆ ಮೊದಲನೇ ವಾರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಚಂದ್ರ ಸೋಮವಾರ, ನೆಕ್ಸ್ಟ್ ಮಂಗಳ ಮಂಗಳವಾರ, ಬುಧ ಬುಧವಾರ, ಗುರು ಗುರುವಾರ, ಶುಕ್ರ ಶುಕ್ರವಾರ, ಶನಿ ಶನಿವಾರ. ಸೊ ಇವಾಗ ತಿಳ್ಕೊಂಡ್ರಿ ವಾರಗಳನ್ನ ಯಾವ್ಯಾವ ಗ್ರಹದಿಂದ ತಗೊಂಡಿದ್ದಾರೆ ಅಂತ. ಈ ಮುಂದೆ ತಿಳ್ಕೊಳ್ಳೋಣ ಯಾವ ಥರ ಸೀರೀಸಲ್ಲಿ, ಅಂದರೆ ಭಾನುವಾರ ಆದ್ಮೇಲೆ ಸೋಮವಾರನೇ ಏನಕ್ಕೆ ಬರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ಪೂರ್ವಜರು ಅಂದರೆ ನಮ್ಮ ಋಷಿಮುನಿಗಳು ಏನೇ ಮಾಡಿದ್ರು ಒಂದು ಕಾರಣ ಇದ್ದೇ ಇರುತ್ತೆ. ಸೊ ಆ ಕಾರಣ ಏನಪ್ಪ ಅಂತಂದರೆ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೊಂದು ಗಂಟೆ ಒಂದೊಂದು ಗ್ರಹದ ಆಧಿಪತ್ಯ ಅಂತ ಕೊಟ್ಟಿದ್ದಾರೆ. ಹೀಗೆ ಸ್ಟಾರ್ಟಿಂಗ್ ಆಫ್ the day ಯಾವ ಗ್ರಹ ಆಳ್ತಾ ಇರುತ್ತೋ ಆ ಗ್ರಹದ ಹೆಸರು ಆ ದಿನಕ್ಕೆ ಕೊಟ್ಟಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಭಾನುವಾರ ಸ್ಟಾರ್ಟ್ ಆಗುತ್ತೆ ಅಂದರೆ ಫಸ್ಟ್ ಭಾನುವಾರದಿಂದನೇ ಸ್ಟಾರ್ಟ್ ಮಾಡ್ಕೊ ಬಂದಿದ್ದಾರೆ. ನೀವು ಎಲ್ಲ ನಮ್ಮ ಕ್ಯಾಲೆಂಡ್ರಲ್ಲಿ ಗಮನಿಸಿರ್ತೀರ, ಫಸ್ಟ್ ಸ್ಟಾರ್ಟ್ ಆಗೋದೇ ಭಾನುವಾರದಿಂದ. ಸೊ ಹಾಗೆ ಇಪ್ಪತ್ನಾಲ್ಕನೇ ಗಂಟೆ ಸೋಮವಾರಕ್ಕೆ ಬರುತ್ತೆ. ಸೊ ಆ ಸೋಮವಾರಕ್ಕೆ ಬಂದಿರೋದನ್ನ ನೆಕ್ಸ್ಟ್ ದಿನಕ್ಕೆ ಕನ್ಸಿಡರ್ ಮಾಡಿಕೊಂಡು ನೆಕ್ಸ್ಟ್ ಸೋಮವಾರ ತಗೊಂಡಿರ್ತಾರೆ. ಸೊ ಆ ಸೀರೀಸಲ್ಲಿ ಇಪ್ಪತ್ನಾಲ್ಕನೇ ಗಂಟೆದು ಬಂದು ಮಂಗಳವಾರ ಬರುತ್ತೆ. ಸೊ ಅದೇ ಥರನೇ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತ ಸೀರೀಸಾಗಿ ಮಾಡ್ಕೊ ಬಂದಿರೋದು. ಸೊ ಪ್ರತಿ ಇಪ್ಪತ್ನಾಲ್ಕು ಗಂಟೆಯ ಗ್ರಹವನ್ನು ನೆಕ್ಸ್ಟ್ ದಿನದ ಆರಂಭದ ಗ್ರಹವಾಗಿ ಕನ್ಸಿಡರ್ ಮಾಡಿಕೊಂಡು ಆ ಗ್ರಹದ ನೇಮನ್ನೇ ನೆಕ್ಸ್ಟ್ ದಿನಕ್ಕೂ ಕೊಟ್ಟಿರ್ತಾರೆ. ವೀಕ್ಷಕರೇ, ಗೊತ್ತಾಯ್ತಲ್ವಾ ನಮ್ಮ ಪೂರ್ವಜರು ಯಾವ ರೀತಿ ವಾರಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ.